ಕೂಡಲೇ ಅವರನ್ನೆಲ್ಲ ಅಮಾನತು ಮಾಡ್ತೀವಿ ಅನ್ನೋ ಮಾತನ್ನ KN Rajanna ಅವರು ಹೇಳಿದ್ದಾರೆ. ತಪ್ಪು ಮಾಡಿದ್ರೆ ಏನೇ ಶಿಕ್ಷೆ ಬೇಕಾದ್ರೂ ಅನುಭವಿಸೋದಕ್ಕೆ ಸಿದ್ಧ ಅಂತ ಕಾಂಗ್ರೆಸ್ ಶಾಸಕ ಹಾಗೆ ಡಿಸಿಸಿ ತುಮಕೂರು ಬ್ಯಾಂಕ್ನ ಅಧ್ಯಕ್ಷರಾಗಿರುವಂತಹ KN Rajanna ಅವರು ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ನನಗೆ ಇದುವರೆಗೂ ಕೂಡ ನೋಟಿಸ್ ಬಂದಿಲ್ಲ ಅಂತ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಿ ಸ್ವತಃ KN Rajanna ಅವರು ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ನನಗೆ IT ಅಧಿಕಾರ ಬನ್ನಿ ಏನ್ ಹೇಳ್ತಾರೆ ಇದೀಗ ರಾಜಣ್ಣ ಅವರೇ ಸ್ವತಃ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಇನ್ನು KN Rajanna ಅವರು ಏನ್ ಹೇಳಿದ್ದಾರೆ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಿ ಯಾವ ರೀತಿ ಸ್ಪಷ್ಟೀಕರಣವನ್ನ ನೀಡಿದ್ರು, ಬನ್ನಿ ಕೇಳೋಣ.
ನಿನ್ನೆ ಮತ್ತೆ ಮೊನ್ನೆ 2 ದಿವಸ ತುಮಕೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ಆದಾಯ ತೆರಿಗೆ ಅಧಿಕಾರಿಗಳು ಬಂದು ಕಾಗದ ಪತ್ರಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಕೆಲವು ಕಾಗದ ಪತ್ರಗಳನ್ನು ಕೂಡ ಅವರು ಪರಿಶೀಲನೆ, ಇನ್ನೂ ಹೆಚ್ಚಿನ ಪರಿಶೀಲನೆ ತನಿಖೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗಿದೆ. ಅದರಲ್ಲಿ ಯಾವುದೇ ರೀತಿಯ ಕಳ್ಳ ವ್ಯವಹಾರ ಏನು ನಡೆದಿಲ್ಲ. ಅವರು ಬಂದು ತನಿಖೆ ಮಾಡ್ತಕ್ಕಂಥದ್ದು ನನಗೂ ಕೂಡ ಬಹಳ ಒಳ್ಳೇದು. ಯಾಕೆಂದ್ರೆ ಹೊರಗಡೆ ಊಹಾಪೋಹಗಳು ಬಹಳ ಇದ್ದು, ರಾಜಣ್ಣ ಅದು ಇದೆ ಇದಿದೆ ಅಂತೇಳಿ. ಈಗಾಗಲೇ 2 ತಿಂಗಳು ಮುಂಚೆ ಎಪೆಕ್ಸ್ ಬ್ಯಾಂಕ್ನವರು ಕೂಡ ಇದೇ ಇನ್ಕಮ್ ಟ್ಯಾಕ್ಸ್ನವರು ಬಂದು ಅಲ್ಲಿನೂ ಕೂಡ 2 ದಿವಸ ತನಿಖೆಗಳನ್ನೆಲ್ಲ ಮಾಡಿ ಹೋಗಿದ್ದಾರೆ. ಇಲ್ಲಿನೂ ಕೂಡ ತನಿಖೆಗಳನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಯಾವುದೋ 3 ಲಾಕರ್ಗಳು ಕೀ ಸಿಕ್ಕಿಲ್ಲ ಅಂತೇಳಿ ಹೇಳಿದ್ದಾರೆ. ನಾನು ಕೂಡ ಅವ್ರಿಗೆ ಮನವಿ ಮಾಡ್ತೀನಿ, ಲಾಕರ್ಗಳು ಹೋದ್ರೆ ನಮ್ಮ ಬ್ಯಾಂಕಿಂದ ಹೋಗ್ತದೆ. ನಾವು ಬ್ಯಾಂಕ್ನವರು ನಾವೇ ಸ್ವಯಂ ಆಗಿ ಅದನ್ನು ಓಪನ್ ಮಾಡಿ ಅವರಿಗೆ ತೋರಿಸ್ತೇವೆ. ಈಗಲೂ ಕೂಡ ಬಂದು ನೋಡಬಹುದು. ಅವ್ರ ದಾಖಲೆಗಳನ್ನು ಯಾವ ತೆಗೆದುಕೊಂಡು ಹೋಗಿರ್ತಾರೆ ಅಂದ್ರೆ, ನಾವು ಪ್ರತಿ 15 ದಿವಸಕ್ಕೆ ಒಮ್ಮೆ ಹಣ ಯಾರ್ಯಾರು ಪಾವತಿ ಮಾಡಿರ್ತಾರೆ. ನಮ್ಮಲ್ಲಿ ಇಂಡಿವಿಜುವಲ್ ಡೆಪಾಸಿಟ್ಸ್ಗಿಂತ ಇನ್ಸ್ಟಿಟ್ಯೂಷನ್ ಡೆಪಾಸಿಟ್ಸ್ ಜಾಸ್ತಿ ಇರ್ತವೆ. ನಮ್ಮಲ್ಲಿ ಇರ್ತಕ್ಕಂಥ ಅರ್ಬನ್ ಬ್ಯಾಂಕು ನಮ್ಮಲ್ಲಿ ಅಕೌಂಟ್ ಹೋಲ್ಡರ್ಸ್ ಇರ್ತಾರೆ, ಮತ್ತೆ ಸೌಹಾರ್ದದವ್ರು ನಮ್ಮಲ್ಲಿ ಇರ್ತಾರೆ. ಜಿಲ್ಲೆಯಲ್ಲಿ ಇರ್ತಕ್ಕಂಥ 232 ಪ್ಯಾಕ್ಸ್ ನಮ್ಮಲ್ಲಿ ಅಕೌಂಟ್ಸ್ ಇರ್ತವೆ. ಅವ್ರದ್ದು ಟ್ರಾನ್ಸಾಕ್ಷನ್ ಎಲ್ಲ ನಮ್ಮಲ್ಲೇ ನಡೆಯುತ್ತೆ. ಏನು SBN notes ಅಂದ್ರೆ ಸ್ಪೆಸಿಫೈಡ್ ಬ್ಯಾಂಕ್ ನೋಟ್ಸ್ ಏನಿದೆ ಅದು 14ನೇ ತಾರೀಕಿನವರೆಗೆ ಏನು ಠೇವಣಿಗಳಾಗಿ ಬಂದಿತ್ತು 59 ಕೋಟಿ, ಅದು ಹಣ ನಮ್ಮಲ್ಲಿ ಇದೆ. ಆ ಹಣನೂ ಕೂಡ ಅವರು ಪರಿಶೀಲನೆ ಕೂಡ ಮಾಡಿದ್ದಾರೆ. ಆದ್ರಿಂದ ಅದರಲ್ಲಿ ಯಾವುದೇ ರೀತಿಯ ಬ್ಯಾಂಕಿನ ಬಗ್ಗೆ <clears throat> income tax ದಾಳಿ ಅಂತಕ್ಕಂಥ ಪದ ಸರಿ ಇಲ್ಲ. ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು.